ಪೊಲೀಸ್ ಠಾಣೆ ಸುತ್ತಮುತ್ತ ಏನು ಸೈಡ್ ವಾಲ್ ಹಾಕಿರೋದಕ್ಕೆ ಈಗಾಗಲೇ ಸ್ಥಳೀಯರು ಕೂಡ ಒಂದು ರೀತಿಯಾದಂತಹ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆ ಸುತ್ತ ನಿಷೇಧಾಜ್ಞೆ ಹಾಕಿದ್ದಕ್ಕೂ ಅಲ್ಲಿರುವಂತಹ ಸ್ಥಳೀಯರು ಓಡಾಡೋದಕ್ಕೂ ಕಷ್ಟವಾಗ್ತಾ ಇದೆ. ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಥಳೀಯರಿಗೆ ತಟ್ಟಿದ 144 ನಿಷೇಧಾಜ್ಞೆ ಬಿಸಿ ಕೂಡ ತಟ್ಟಿರುವಂತದ್ದು. ಯಾವನಿಗೋಸ್ಕರ ಇದೆಲ್ಲ, ನೀವ್ಯಾಕೆ ನಮಗೆ ತೊಂದರೆ ಕೊಡ್ತಾ ಇದ್ದೀರಾ ಅಂತ ಸ್ಥಳೀಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೊದಲು ಇದೆಲ್ಲವನ್ನ ತೆಗಿರಿ ಎಂದು ಕೆಲವರು ಕೂಡ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಬ್ಯಾರಿಕೇಡ್ ಹಾಕಿ ರಸ್ತೆ ಬಂದ್ ಮಾಡಿರುವುದಕ್ಕೂ ಸಾರ್ವಜನಿಕರು ಕೂಡ ಕೋಪ ಆಕ್ರೋಶವನ್ನ ಕೂಡ ಹೊರಹಾಕ್ತಾ ಇದ್ದಾರೆ. ಅವನು ಯಾರೋ ತಪ್ಪು ಮಾಡಿದ್ರೆ ನಮ್ಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ ನೀವು? ದಿನವಿಡೀ ಬ್ಯಾರಿಕೇಡ್ ಹಾಕಿದ್ರೆ ನಾವು ಹೇಗ್ ಓಡಾಡೋದು, ಹೇಗ್ ಸಂಚರಿಸ್ಬೇಕು ಅನ್ನುವಂತಹ ಆರೋಪವನ್ನ ಕೂಡ ಈಗಾಗಲೇ ಅಲ್ಲಿರುವಂತಹ ಸ್ಥಳೀಯರು ಮಾಡ್ತಾ ಇದ್ದಾರೆ. ಅವನೊಬ್ಬನಿಗೆ ಯಾಕೆ ಇಡೀ ರಸ್ತೆ ಬಂದ್ ಮಾಡ್ತೀರಿ ಅಂತ ಈಗಾಗಲೇ ಆಕ್ರೋಶವನ್ನ ಕೂಡ ಹೊರಹಾಕ್ತಾ ಇರುವಂತದ್ದು. ಸೈಡ್ ವಾಲ್ಗಳನ್ನು ತೆಗೆಯುವಂತೆ ಕೂಡ ಅಲ್ಲಿರುವಂತಹ ಸಾರ್ವಜನಿಕರಿಗೂ ಕೂಡ ಓಡಾಡೋಕೆ ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಈಗಾಗಲೇ ಆಗ್ರಹ ಮಾಡ್ತಾ ಇದ್ದಾರೆ. ಸೈಡ್ ವಾಲ್ ಹಾಕಿ ಸ್ಟೇಷನ್ ಕಾಣದಂತೆ ಮಾಡಿರೋದ್ಯಾಕೆ ಅಂತ ಕೆಲವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಪೆಂಡಲ್ ಹಾಕಿ ಮುಚ್ಚಿ ಏನ್ ಮಾಡೋಕೆ ಹೊರಟಿದ್ದೀರಿ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಅಲ್ಲಿರುವಂತಹ ಜನರು. ಈಗ ಸೈಡ್ ವಾಲ್ ಹಾಕಿರೋದಕ್ಕೆ ಕೂಡ ಒಂದು ಕಡೆ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಓಡಾಡೋಕ್ಕೂ ಕಷ್ಟ ಆಗ್ತಾ ಇದೆ, ವಾಹನ ಸವಾರರಿಗೂ ಕಷ್ಟವಾಗ್ತಾ ಇದೆ. ಹೀಗಾಗಿ ಸ್ಥಳೀಯರು ಕೂಡ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆ ಸುತ್ತಮುತ್ತ ಈಗಾಗಲೇ ನಿಷೇಧಾಜ್ಞೆ ಹಾಕಿದ್ದಕ್ಕೂ ಸಿಟ್ಟು ವ್ಯಕ್ತಪಡಿಸ್ತಾ ಇದ್ದಾರೆ ಅಲ್ಲಿರುವಂತಹ ಸ್ಥಳೀಯರು. ಯಾವನಿಗೋಸ್ಕರ ಇದೆಲ್ಲ ಯಾಕೆ ಮಾಡ್ತಾ ಇದ್ದೀರಾ, ನೀವ್ಯಾಕೆ ನಮ್ಗೆ ಸುಮ್ನೆ ತೊಂದರೆ ಕೊಡ್ತಾ ಇದ್ದೀರಾ, ಮೊದಲು ಇದನ್ನೆಲ್ಲವನ್ನ ಕ್ಲಿಯರ್ ಮಾಡಿ ಅಂತ ಕೆಲವರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಬ್ಯಾರಿಕೇಡ್ ಹಾಕಿ ರಸ್ತೆ ಬಂದ್ ಮಾಡಿರೋದಕ್ಕೂ ಕೂಡ ಒಂದು ರೀತಿಯಾದಂತಹ ಕೋಪವನ್ನ ಅಲ್ಲಿರುವಂತಹ ಸಾರ್ವಜನಿಕರು ಕೂಡ ತೋರಿಸ್ತಾ ಇದ್ದಾರೆ. ಅವನು ಯಾರೂ ತಪ್ಪು ಮಾಡಿದ್ರೆ ನಮ್ಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ ನೀವು, ದಿನವಿಡೀ ಬ್ಯಾರಿಕೇಡ್ ಹಾಕಿದ್ರೆ ನಾವು ಓಡಾಡೋಕ್ಕೂ ಕೂಡ ಕಷ್ಟವಾಗುತ್ತೆ, ಅವನೊಬ್ಬನಿಗೋಸ್ಕರ ಯಾಕೆ ಇಡೀ ರಸ್ತೆ ಬಂದ್ ಮಾಡ್ತಾ ಇದ್ದೀರಾ ನೀವು, ತಪ್ಪು ಮಾಡಿದವರು ಅವರು, ನಮ್ಗೆ ಯಾಕೆ ಈ ರೀತಿಯಾಗಿ ತೊಂದರೆ ಕೊಡ್ತಾ ಇದ್ದೀರಾ ಅಂತ ಈಗಾಗಲೇ ಅಲ್ಲಿರುವಂತಹ ಸ್ಥಳೀಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಬೆಳಗ್ಗೆ 10 ಗಂಟೆಗೆ ಹೋಗಿ ಇವಾಗ ಬರ್ತಾ ಇದ್ದೀನಿ ಸರ್ ನಾನು ಕೆಲ್ಸದಿಂದ. ನಮಗೆ ಪ್ರಾಬ್ಲಮ್ ಹೆವಿ ಇರುತ್ತೆ. ಈ ಥರ ಎಲ್ಲ ಮಾಡಿದ್ರೆ ಹೆಂಗ್ ಸರ್ ನಾವು ಮನೆಗೆ ಹೋಗೋದು
ಅಲ್ಲ, ಒಬ್ಬರಿಗೋಸ್ಕರ ಎಷ್ಟೊಂದು ಜನಕ್ಕೆಲ್ಲ ತೊಂದರೆ ಕೊಡ್ತಾರೆ ನೋಡಿ.
ಸರ್? ಒಬ್ರು 100 ಜನ ಸರ್, ಪಬ್ಲಿಕ್ಕು ಸರ್, ನಾವು ಬಡವರು ಸರ್, ಹೆಂಗ್ ಸರ್ ಹೋಗೋದು ನಾವೀಗ ಮನೆಗೆ? ನೀವೇ ಹೇಳ್ರಿ. ಇಲ್ಲಿ ನೋಡ್ರಿ, ನೀವು ಒಂದ್ ನಿಮಿಷ ಕ್ಯಾಮ್ರಾ ಹೆಂಗ್ ತಿರುಗಿಸ್ರಿ, ಇಲ್ಲಿ ಗೇಟ್ ಪೂರ್ತಿ ಮುಚ್ಚೋರೆ. ನಾವು ಏನ್ ನಮ್ಗೆ ಬೇರೆ ರೂಟಲ್ಲಿ ಹೋಗ್ತೀವಿ, ನಮ್ಗೇನಿಲ್ಲ, ನನಗೆ ರೂಟ್ ಗೊತ್ತಿಲ್ಲ, ಕೇಳಿ ಅವ್ರನ್ನ. 144 ಸೆಕ್ಷನ್ ಹಾಕಕ್ಕೆ ಇಲ್ಲಿ ಟೆರರಿಸ್ಟ್ ಅಟ್ಯಾಕ್ ಏನಾಗ ಆಗೈತಾ?
ನಾವು ಅದೇ ಕೇಳ್ತಾ ಇದ್ದೀವಿ.
ಟೆರರಿಸ್ಟ್ ಅಟ್ಯಾಕ್ ಏನಾರು ಆಗೈತಾ? ಇಲ್ಲ ತಾನೆ. ಮತ್ತೆ ಇದು ಏನಕ್ಕೆ ಸರ್ ಇದೆಲ್ಲ ಬ್ಯಾರಿಕೇಡು ಹೇಳ್ರಿ ಸರ್? ಇವಾಗ ನಾವ್ ಹೆಂಗ್ ಹೋಗೋದು ಮನೆಗೆ ಹೇಳ್ರಿ?
ಏನ್ ಹೇಳ್ತಾರೆ?
ನಾನ್ ಸರ್, ನಾನು ಬೇರೆ ರೂಟಲ್ಲಿ ಹೋಗ್ತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ. ನಂಗೆ ರೂಟ್ ಹೇಳ್ರಿ ಸಾಕು, ನಾನು ಹೋಗ್ತೀನಿ ಮನೆಗೆ. ಅದ್ರಲ್ಲಿ ಏನೈತೆ ಹೇಳ್ರಿ ಸರ್? ಇಲ್ಲಿ ಏನೋ ಒಂದು ಅನಾಹುತ ಆಗಿ ಏನೋ ಒಂದು ಆಗಿದ್ರೆ ಪರವಾಗಿಲ್ಲ, ನಾನು ಅದ್ರ ಬಗ್ಗೆ ನಾನು ಮಾತಾಡಲ್ಲ. ನನಗೆ ಈ ಸ್ಟೇಷನ್ ಏನಕ್ಕೆ ಬ್ಲಾಕ್ ಮಾಡೋದು ನನಗೇನು ಗೊತ್ತಿಲ್ಲ, ಸತ್ಯವಾಗಿ ನನಗೆ ಗೊತ್ತಿಲ್ಲ. ನನಗೆ ಒಂದು ವಿಷಯ ಗೊತ್ತು, ದರ್ಶನ್ ಅವರು ಅರೆಸ್ಟ್ ಆಗೋರೆ ಏನೋ ವಿಷಯಕ್ಕೆ, ಅದನ್ನ ನಾನು ಅದ್ರ ಬಗ್ಗೆ ಮಾತಾಡೋಕೆ ನನಗೆ ಬೇಡ. ಓಲಿ ಅವ್ರು ಅರೆಸ್ಟ್ ಆಗೋರೆ, ಇಲ್ಲಿ ಯಾರು ಇಲ್ಲ, ಏನ್ ಪ್ರಾಬ್ಲಮ್ ಇಲ್ಲ. ಇದು ಗೇಟ್ ಏನಕ್ಕೆ ಮುಚ್ಚೋರು ಹೇಳ್ರಿ ಸರ್? ಅವ್ರ ಮೇಲೆ ಏನ್ ಕಾನೂನು ತಗೊಬೇಕೋ ಅದನ್ನ ತಗೊಳ್ರಿ, ಅದು ಸರಿ. ನಾವು ಬಡವರು, ಈ ಗೇಟ್ ಹಾಕಿರೋದೆಲ್ಲ ಸರಿನಾ ತಪ್ಪಾಗುರು?
ತಪ್ಪೇ ಸರ್, ನಾವು ಹೇಳ್ತೀವಲ್ಲ ತಪ್ಪು.
ತಪ್ಪು ತಾನೆ. ಇವಾಗ ಇದನ್ನ ತೆಗ್ಸೋ ಜವಾಬ್ದಾರಿ ಯಾವುದು?
ಪೊಲೀಸ್ ತೆಗಿಬೇಕು ಸರ್, ಪಬ್ಲಿಕ್ ಒತ್ತಾಯ ಹಾಕ್ಬೇಕು, ಪೊಲೀಸ್ ತೆಗಿಬೇಕು.
ನಮ್ಗೆ ತೆಗ್ದಿಲ್ಲ, ನಮ್ಗೆ ರೂಟ್ ಹೇಳ್ರಿ ಸರ್, ನಮ್ಗೆ ಸಾಕು, ಮನೆಗೆ ಹೋಯ್ತೀವಿ ನಾವು. ಬೆಳಗ್ಗೆ 8:30ಗೆ ನಾನು ಮನೆ ಬಿಡ್ತೀನಿ. ನನ್ಗೆ ಇವಾಗ್ಲೂ ನಮ್ಮಮ್ಮ ಫೋನ್ ಮಾಡ್ತಾರೆ, ಒಂದ್ ನಿಮಿಷ ಇರಿ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮಮ್ಮ ಎಷ್ಟು ಫೋನ್ ಗೊತ್ತಾ, ಇಲ್ಲಿ ಎಲ್ಲಿದ್ಯೋ ಅಂತ ಅಂದ್ಬಿಟ್ಟು. ಈಗ ಇಲ್ಲಿ ಬಂದು ನಿಂತ ಮೇಲೆ ನನಗ್ ರೂಟ್ ಗೊತ್ತಿಲ್ಲ. ನಾವು ಇದ್ದಿದ್ದು ಮಂಜುನಾಥ್ ನಗರ GT mall ಹತ್ರ ನಮ್ಮ ಮನೆ ಇದ್ದಿದ್ದು. ನನಗೆ ಈ ಕಡೆ ರೋಡ್ ಗೊತ್ತಿಲ್ಲ. ಇವಾಗ ನಾನು ಮನೆಗೆ ಹೋಗ್ಬೇಕು, ನನಗೆ ಮನೆಗಾರು ದಾರಿ ಬಿಡ್ರಿ ಸರ್. ಏನ್ ಹೇಳಿ ಸರ್, ನೀವೇ ಹೇಳಿ ಸರ್, ಮನೆಗ್ ದಾರಿ ಬಿಡ್ರಿ ಸರ್, ನನಗ್ ಸಾಕು.
ಪಾಪ ಅವನ ಸೇಫ್
ಈಗ ಯಾರು ಫ್ಯಾನ್ಸ್ ಇಲ್ಲ, ಯಾರು ಇಲ್ಲ, ನಮಗ್ ಸಾರ್ವಜನಿಕ ಬಡವ್ರಿಗೆ ಮನೆಗ್ ದಾರಿ ಬಿಡ್ರಿ ಸರ್ ಓಲಿ.
ಬಡವರ.